ಓ, ನಮಸ್ಕಾರ ಯಜಮಾನ್ರಿಗೆ.
ನಮಸ್ಕಾರ, ಬನ್ನಿ ಬನ್ನಿ.
ಓ, ಮರದೆರಡೆ ನೆರಳಿಗೆ ತಣ್ಣು ಕೂತ್ಬಿಟ್ರೆ ಇಬ್ರು.
ಓ, ಇನ್ನೇನ್ ಮಾಡೋಣಪ್ಪ?
ಅಲ್ಲ ಸ್ವಾಮಿ, ಗೌರ್ಮೆಂಟ್ ರಜಾ ಕೊಟ್ಟೈತಿ ಇವತ್ತು ಎಲೆಕ್ಷನ್, ಗೊತ್ತಿಲ್ವೋ?
ಗೊತ್ತಲ್ಲಪ್ಪ, ಓಟ್ ಹಾಕಿ ಬಂದು ಕೂತಿದ್ದೀವಿ.
ನಾನು ಹಾಕಿದ್ದೀನಿ, ನೀವು ಹಾಕಿದ್ದೀರಾ?
ಹಾ. ಹಾ.
ನೋಡಿ, ಆ ಪಕ್ಷಕ್ಕೆ ಹಾಕಿ ಈ ಪಕ್ಷಕ್ಕೆ ಹಾಕಿ ಅಂತ ಹೇಳಲ್ಲ. ನಿಮ್ಗೆ ಯಾರು ಒಳ್ಳೆ ಕ್ಯಾಂಡಿಡೇಟ್ ಅವನು, ಅವ್ನ್ ಓಟ್ ಹಾಕ್ಬೇಕು. ನಮ್ಗೆ 5 ವರ್ಷಕ್ಕೊಂದ್ಸತಿ ಅವಕಾಶ ಅಷ್ಟೇ ಸಿಕ್ಕೋದು.
ಹಾ.
ಈ 5 ವರ್ಷದಲ್ಲಿ ಒಳ್ಳೆಯವನ್ನ ಗೆಲ್ಲಿಸ್ಕೊಂಡು ನಾವು ಅವನ್ನ ಬೆಳ್ಸೋಣ.
ಹೌದು.
ನಾವು ಓಟ್ ಹಾಕಿ ಯಾರು ಹಾಕಿಲ್ಲ, ಕರೆಂಟ್ ಇಲ್ಲ, ನೀರಿಲ್ಲ ಅಂತ ಬಾಯ್ ಬಾಯ್ ಪಡ್ಕೊಂಡ್ರೆ ಆಯ್ತದ?
ಹೌದು.
ನಾವು ಓಟ್ ಹಾಕ್ಬೇಕು.
ಆಗಲ್ಲ.
ನಾವು ಕೇಳೋದು ರೂಲ್ಸ್ ಐತೆ.
ಹೌದು.
ಪ್ರತಿಯೊಬ್ಬರಿಗೂ ಸಿಕ್ಕಿರೋದು ಇದೊಂದೇ ಅವಕಾಶ. ನಾವು ಓಟ್ ಹಾಕಿ ಒಳ್ಳೆ ಕ್ಯಾಂಡಿಡೇಟ್ ಗೆಲ್ಲಿಸ್ಕೋಬೇಕು. ಓಟ್ ಹಾಕಿದಿರ್ತಾನೆ?
ಆ.
ಆಯ್ತು, ನಾನು ಹೋಗಿ ಮನೆಗೆ ಹೋಗ್ಬಿಟ್ಟು ಊಟ ಗೀಟ ಮಾಡ್ಕೊಂಡು ಬರ್ತೀನಿ.
ಬನ್ನಿ ಬನ್ನಿ.
ಆಯ್ತು ಆಯ್ತು ಆಯ್ತು.
ಬಾಯ್ ಬಾಯ್.
ಓಟ್ ಹಾಕಿದ್ರ ಸ್ವಾಮಿ?
ಹಾಕಿದೀವಿ ಸ್ವಾಮಿ, ನಮ್ಮ ಹಕ್ಕು ನಾವು ಕೆಲ್ಸ್ಕೊಳ್ಳೋದು ನಮ್ಮ ಹಕ್ಕು ಸ್ವಾಮಿ.
ಹ್ಞೂ, ಹಕ್ಕು ಹಕ್ಕು, ನಮ್ಮ ಹಕ್ಕು ನಾವು ಉಳಿಸ್ಕೊಳ್ಳಿ.
ಹಾ, ಹಾಕಿದೀವಿ ಸ್ವಾಮಿ.
ಬೇರೆ ದುಡ್ಡು ಕೊಡ್ತಾರೆ, ಅದು ಕೊಡ್ತಾರೆ, ಇದು ಕೊಡ್ತಾರೆ ಅಂತ ಅದೆಲ್ಲ ಮಾಡಕ್ ಹೋಗ್ಬೇಡಿ.
ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ, ಅವೆಲ್ಲ ಏನಿಲ್ಲ. ನಮ್ಮ ಹಕ್ಕು ನಾವು ಉಳ್ಸ್ಕೊಂಡಿದ್ದೀವಿ. ನೋಡಿ, ಹಾಕಿದೀವಿ ನೋಡಿ.
ನಾವು ಹಾಕಿದ್ದೀವಿ, ಆ ಥರ ಇರಬೇಕು.